KIADB ಅವರು ರೈತರ ಜಮೀನು ವಶಪಡಿಸ್ಕೊಂಡ ಮೇಲೆ ಆ ಕಾರ್ಖಾನೆಯವ್ರಿಗೆ ಉಪಯೋಗಿಸಕ್ಕೆ ಬಿಟ್ಟು 20 ವರ್ಷ ಬೇಕಾ? ಇದೇನಿದು ರೈತರ
ಅದು ಉತ್ತರ ನೋಡುವ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಸ್ಪಷ್ಟವಾದಂಥ ಉತ್ತರವನ್ನು ಕೊಟ್ಟಿದ್ದೀನಿ. ಇಲ್ಲೇನಾಗಿದೆ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕ ಚಿಕ್ಕಬಿದ್ರಿ ಗ್ರಾಮದ ಸರ್ವೆ ನಂಬರ್ಸ್ ಏನಿದೆ, 38 ಎಕರೆ 15 ಎಕರೆ ಸರ್ಕಾರಿ ಜಮೀನು, ಒಟ್ಟು 99.38 ಎಕರೆ ಜಮೀನಿಗೆ 2006ರಲ್ಲಿ ನಾವು ಪ್ರಾಥಮಿಕ ಅಧಿಸೂಚನೆ ಮಾಡ್ತೀವಿ. ಮತ್ತು ಸುಮಾರು ಖಾಸಗಿ ಜಮೀನು 61.23 ಎಕರೆ ಜಮೀನಿಗೆ 2007ರಲ್ಲಿ ಅಧಿಸೂಚನೆ ಹೊರಡಿಸಿ SS bio fertilisers ಯೋಜನೆಗೆ ಇದನ್ನು ಭೂ ಸ್ವಾಧೀನ ಮಾಡಿರ್ತದೆ. ಯಾಕಂದ್ರೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ತಾರೆ. ಅದರಲ್ಲಿ 38.515 ಎಕರೆ ಸರ್ಕಾರಿ ಜಮೀನಿದೆ ಮತ್ತು ದಿನಾಂಕ 14/7/2016ರಂದು 61.23 ಎಕರೆ ಖಾಸಗಿ ಜಮೀನನ್ನು ಇವತ್ತು KIADB ದಾವಣಗೆರೆಗೆ ಹಸ್ತಾಂತರಿಸಲಾಗಿದೆ. ತಾವು ಹೇಳ್ತಾ ಇರೋದು ಈಗ ಈ ಜಮೀನು 28/4 ಅಲ್ಲ, 28/8 ಆಗಿ ಹೋಗ್ಬಿಟ್ಟಿತ್ತು. 28 ಹಸ್ತಾಂತರ ಅಂತದ್ದು ಸರ್ KIADBಗೆ. ಬರೀ 20 ಫೈನಲ್ ನೋಟಿಫಿಕೇಶನ್ ಅಲ್ಲ ಇದು, ಡಿ ನೋಟಿಫಿಕೇಶನ್ಗೆ ದಾಟಿ 28/8 ಆಗಿ ಹೋಗಿದೆ. ತಮ್ಗೆ ಗೊತ್ತಿದೆ ಹರೀಶ್ ಅವರು. ತದನಂತರ ಅವರು ಹಣ ಕಟ್ಟೋದಲ್ಲ, ಭಾಗಶಃ ಕಟ್ತಾರೆ, ಇದೆಲ್ಲವನ್ನು ತಮ್ಗೆ ಕೊಟ್ಟಿದ್ದೀನಿ. ಆಮೇಲೆ 2010 ಏನಾಗ್ತದೆ ತದನಂತರ 28/4 ಆದಮೇಲೆ ಫೈನಲ್ ನೋಟಿಫಿಕೇಶನ್ ಆದಮೇಲೆ ಡ್ರಾಪ್ ಮಾಡಲಿಕ್ಕೆ ಬರೋದಲ್ಲ. 28/8 ಆಗಿ ಹೋಗಿದ್ದರಿಂದ ಇದನ್ನು ಸರ್ಕಾರ ಹೇಳ್ತದೆ, ಇದನ್ನು ನೀವು ಇದು ಮಾಡಲಿಕ್ಕೆ ಬರೋದಲ್ಲ, ತಾವು ಇದನ್ನು ಕೈಗಾರಿಕಾ ಪ್ರದೇಶಕ್ಕೆ ಇದು ಮಾಡಿ ಅಂತ ಹೇಳ್ತಾರೆ. ಇದು ಮೂಲತಃ ಆ ಬಯೋ ಫರ್ಟಿಲೈಸರ್ಸ್ ಇದು ಆಗಿರುವಂಥದ್ದು, ಸ್ವಾಧೀನ ಆಗಿರುವಂಥದ್ದನ್ನು ಸರ್ಕಾರಿ ಜಮೀನು ಕೂಡ ಇರ್ತದೆ, ರೈತರ ಜಮೀನು ಕೂಡ ಇರ್ತದೆ. ಆವಾಗ ನಾವು ಅದನ್ನು ಸರ್ಕಾರ ಕೈಗಾರಿಕಾ ಪ್ರದೇಶ ಆಗಿ ಕನ್ವರ್ಟ್ ಮಾಡಿ ಅಂತ ಹೇಳಿದ್ಮೇಲೆ ನಮ್ಮ ಇಲಾಖೆಯವರು ಹೋಗಿ ಅದನ್ನೆಲ್ಲನೂ ಇನ್ಸ್ಪೆಕ್ಷನ್ ಮಾಡಿದ್ಮೇಲೆ ಅದು ರಸ್ತೆದು ಕೂಡ ಅದನ್ನು ಸಹ ಅವರಿಗೆ ಅದು ಅನುಕೂಲ ಇರ್ಬೋದು ಬಯೋ ಫರ್ಟಿಲೈಸರ್ಸ್ಗೆ, ನಮಗೆ KIADBಗೆ ಅಲ್ಲಿ ಅದು ರಸ್ತೆನೂ ಕೂಡ ಇಲ್ಲ ಮತ್ತು ಗುಡ್ಡಗಾಡು ಪ್ರದೇಶ ಕೂಡ ಇದೆ. It is not suitable for KIADB ಅಂತ ಹೇಳುತ್ತಂದು ಸಹ KIADBಗೆ ಅದು ಇಂಡಸ್ಟ್ರಿಯಲ್ ಪಾರ್ಕ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ, because 28/8 ಆಗಿ ಹೋಗಿದೆ ಹರೀಶ್ ಅವರ. ಈಗ ಈ ಮಧ್ಯೆ ಇವತ್ತೊಂದು ದಿವಸ ರೈತರು ಇವತ್ತೊಂದು ದಿವಸ ನಮಗೆ ಅದನ್ನು ಬಿಟ್ಕೊಡಿ, ಜಮೀನನ್ನು ಭೂಮಾಲೀಕ ವಾಪಸ್ ನೀಡಬೇಕು ಅಂಥೇಳಿ ಇವತ್ತೊಂದು ದಿವಸ ಅರ್ಜಿದಾರ ಕೊಟ್ಟಿದ್ದಾರೆ. ನಾವು ಇದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಕಾನೂನು ಬಿಕ್ಕಟ್ಟು ಕೂಡ ಇದರಲ್ಲಿದೆ, 28/8 ಆಗಿ ಹೋಗಿದೆ. ಇದೆಲ್ಲನೂ ನಾನು ಹೇಳ್ತೇನೆ, ನಾನು ಕಂಪ್ಲೀಟ್ ಮಾಡ್ತೀನಿ ನಿಮಗೆ. ಸೊ ಹೀಗಾಗಿ ನಾವು ಇದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇದನ್ನು ಯಾವ ರೀತಿ ನಾವು ಇದನ್ನು ಇದು ಮಾಡಬೇಕು ಅಂತೇಳಿ ಕಾನೂನ ತೆಗೆದುಕೊಂಡು ಮುಂದಿನ ನಿರ್ಣಯ ಕೈಗೊಳ್ತೀವಿ.
ಓಕೆ,
ಅಂದರೆ KIADB ಅವರು ಅಕ್ವೈರ್ ಮಾಡಬೇಕಾದ್ರೆ ಇದು ಉಪಯೋಗಕ್ಕೆ ಬರುತ್ತೋ ಇಲ್ಲೋ ಅಂತಕ್ಕಂಥದ್ದು ಕಲ್ಪನೆ ಇರಲಿಲ್ಲ.
KIADBದಲ್ರಿ, ನಾನು ಹೇಳಿದ್ನಲ್ಲ, ನಿಮ್ಗೆ ಅರ್ಥನೇ ಆಗಿಲ್ಲ.
ಅರ್ಥ ಆಯ್ತು ರೀ.
ನಾನೇನು ಹೇಳ್ತಾ ಇದ್ದೀನಿ, ಇದು ಆ KIADB ಸಲುವಾಗಿ ಅಕ್ವೈರ್ ಆಗಿಲ್ಲ.
SS fertilisers ಪರವಾಗಿ.
ಇದು SS bio ಫರ್ಟಿಲೈಸರ್ಸ್ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದ ಪ್ರಕಾರ, ಅವ್ರ ಇದ್ರ ಪ್ರಕಾರ ಅವ್ರಿಗೆ ನಾವು ಅಕ್ವಿಷನ್ ಮಾಡಿರುವಂಥದ್ದು, ಅವ್ರಿಗೆ ಅದು ಅನುಕೂಲ ಆಗಿತ್ತು.
ಅರೆ ರೈತರನ್ನ ಒಕ್ಲೆಬ್ಸಿದ್ರಲ್ಲ ನೀವು, ರೈತರನ್ನ ಒಕ್ಲೆಬ್ಬಿಸ್ಬೇಕಾದ್ರೆ ಅವ್ರ ಹತ್ರ ದುಡ್ಡು ಕಟ್ಟಿಸ್ಕೊಂಡು ಒಕ್ಲೆಬ್ಬಿಸ್ಬೇಕಾಗಿತ್ತು.
ತಾವು ಹೇಳಿದಿರಿ ನೋಡಿ, ತಾವು ನೋಡಿ ಹರೀಶ್ ಅವರ, ಸ್ವಲ್ಪ ಸ್ವಲ್ಪ ಒಂದ್ ನಿಮಿಷ, ನಾನು ಹೇಳ್ತೀನಿ ಕೇಳಿ.
20 ವರ್ಷ ಆಯ್ತು ಸಚಿವರೇ, ಹೇಳ್ತೀನಿ, 20 ವರ್ಷ ಆಯ್ತು.
20 ವರ್ಷದಾಗ ನೀವು ಇದ್ರಿ, ಈಗ ನಾವು ಬಂದಿದ್ದೀವಿ, ಅದು ಇರಲಿ, ಕೇಳಿಪ್ಪ ಪ್ಲೀಸ್.
ಹೌದು
ಆಯ್ತು ಹರೀಶ್,
ಸಚಿವರೇ, ಇದು ನಾವು ಈ
ಸನ್ಮಾನ್ಯ ಅಧ್ಯಕ್ಷ, ಸಭಾಧ್ಯಕ್ಷ, ನಾನು ನಿಮಗೆ ಹೇಳ್ತಾ ಇದ್ದೀನಿ, ತಮ್ಮನ್ನು ಉದ್ದೇಶಿಸಿ ಇದು ಅಕ್ವೈರ್ ಆಗಿದ್ದು ಒಂದು ಸ್ಪೆಸಿಫಿಕ್ ಪರ್ಪಸ್ ಸಲುವಾಗಿ, ಅದು ಅವ್ರಿಗೆ ಅನುಕೂಲ ಇರ್ಬೋದು ಅದು ಲ್ಯಾಂಡು.
ಗೊತ್ತಾಯ್ತು ಈಗ ಆ ಪ್ರಾಜೆಕ್ಟ್ ಅವ್ರಿಗೆ.
ಬಟ್ ಅದು ಆದ್ಮೇಲೆ ಅವರು ಇದು ಅದನ್ನ ಹಣ ಕಟ್ಟಂಗಿಲ್ಲ, ಭಾಗಶಃ ಕಟ್ತಾರೆ. ಅದನ್ನು ಕೂಡ ತಾನು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ.
ಅಲ್ಲ, ಅವ್ರು ಕೇಳೋದು ಯಾರು ಅಕ್ವೈರ್ ಮಾಡಿ ಕೊಟ್ಟದಂತ.
ಅವರ ಹಣವನ್ನು ಕೂಡ ನಾವು ಮುಟ್ಗೋಲು ಹಾಕೋತಾ ಇದೀವಿ. ಮುಂದೆ ಅದನ್ನ ಸರ್ಕಾರ ಏನ್ ಮಾಡ್ತದೆ, ಅವ್ರ ಸಲುವಾಗಿ ಅಕ್ವೈರ್ ಆಗಿದ್ದೆಲ್ಲ ಆದ್ಮೇಲೆ 28/8 ಆದ್ಮೇಲೆ ಹಸ್ತಾಂತರ, ಅಂದ್ರೆ 28/4 final notification, final 28/8 ಹಸ್ತಾಂತರನೂ ಕೂಡ ಆಗಿರ್ತದೆ ಸರ್ಕಾರ KIADBಗೆ. ಇಂಥ ಸಂದರ್ಭದಲ್ಲಿ ಇದನ್ನ ಏನ್ ಮಾಡಬೇಕು ಅಂತೇಳಿ ಸರ್ಕಾರ ಇದು ಮಾಡಿದಾಗ ಡಿನೋಟಿಫಿಕೇಶನ್ ಮತ್ತು ಇದನ್ನೆಲ್ಲ ತಪ್ಪಿಸ್ಕೊಳ್ಳಿಕ್ಕೆ ನೀವು ಇದನ್ನ KIADBಯಿಂದ ಇದನ್ನ ಮಾಡಿ ಅಂತ ಹೇಳ್ತಾರೆ. KIADBದಾಗ ಹೋಗ್ಬಿಟ್ಟಾಗ ಅಲ್ಲಿ ರಸ್ತೆನೇ ಇಲ್ಲ. ಆ ಫರ್ಟಿಲೈಸರ್ SS bio ಫರ್ಟಿಲೈಸರ್ಸ್ಗೆ ಅವ್ರಿಗೇನಾದ್ರು ಆ ಫ್ಯಾಕ್ಟ್ರಿ ಪಕ್ಕ ಇರ್ಬೋದು ಅಥವಾ ಏನಾದ್ರು ಇರ್ಬೋದು, ಅವ್ರಿಗೆ ಅನುಕೂಲ ಇರ್ಬೋದು. ಕೇಳಿ, ಈಗ ಏನ್ ಮಾಡಿದೀವಲ್ಲ ಇದನ್ನ, ಈಗ ನಾವು KIADBಗೂ ಕೂಡ ಸೂಕ್ತ ಇಲ್ಲ ಅಂತೇಳಿ ನಮ್ಮವರು, ಅಂದ್ರೆ ಅಲ್ಲಿ ಗುಡ್ಗಾಡು ಇದೆ ಮತ್ತು ರಸ್ತೆನೂ ಕೂಡ ಇಲ್ಲ ಅಂತೇಳಿ, it's not suitable for industrial layout.
ಅವ್ರು ಉಪಯೋಗಿಸಿದ್ದಾರೆ
ಹೀಗಾಗಿ ನಾವು ಈಗ ಈ ಸಿಚುವೇಶನ್ ಅಲ್ಲಿ 28/8 ಆಗಿರೋದ್ರಿಂದ KIADBಗೆ ಸೂಟೇಬಲ್ ಇರೋದ್ರಿಂದ ನಾವಿದನ್ನ ರೈತರಿಗೆ ವಾಪಸ್ ಯಾವ ರೀತಿ ಕೊಡಬೇಕು ಅನ್ನೋದಾಗ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಓಕೆ,
ನೀವು ಒಂದು ನಿಮಿಷ ಹರೀಶ್,
ನೋಡಿ.
ಪ್ಲೀಸ್.
ಲ್ಯಾಂಡ್ ಅಕ್ವಿಷನ್ ಮಾಡಿದ ನಂತರವೂ ಕೂಡ ಒಂದು ಇಂಡಸ್ಟ್ರಿಯಲ್ ಪರ್ಪಸ್ಸಿಗೆ ಅಂತ 28/8 ಆಗ್ಲಿರ್ಲಿ, ತೊಂದರೆ ಇಲ್ಲ. 28/4 ಆಗಿರ್ಲಿ, ತೊಂದರೆ ಇಲ್ಲ. ಇಷ್ಟು ವರ್ಷದಲ್ಲಿ ಇಂಡಸ್ಟ್ರಿ ಮಾಡಲಿಲ್ಲ ಅಂತಾದ್ರೆ ಮತ್ತೆ ವಾಪಸ್ ತಗೊಳ್ಳೇಬೇಕಲ್ಲ, ನಿಮ್ಮದೇ ಕಾನೂನು ಇದೆಯಲ್ಲ. ಹಾ, ಈಗ ಅವ್ರೇನು ಕೇಳ್ತಿರೋದು ರೈತರನ್ನ,
ಅವ್ರಿಗೆ ಅವರು ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನನ್ಗೆ ಗೊತ್ತಿಲ್ಲ ಇವತ್ತಿನ ದಿವಸ.
ಈಗ
ಅವ್ರಿಗೆ ಇದು
ನೀವು ಇಷ್ಟು ವರ್ಷದೊಳಗೆ ಮಾಡಲಿಲ್ಲ ಅಂತಂದ್ರೆ ಆಟೋಮೆಟಿಕ್ ವಾಪಸ್ ಬರಲೇಬೇಕಲ್ಲ, ಅದೇ
ಸುನೀಲ್ ಕುಮಾರ್
ಅದಿರ್ಲಿ
ಕಂಡೀಷನ್ಲೇ ಕೊಡೋದಲ್ಲ ನೀವು.
ಅವ್ರಿಗೆ ಇದು ಕೊಟ್ಟಿಲ್ಲ,
ಸಭಾಧ್ಯಕ್ಷರೇ,
ಈಗ ರೈತರಿಗೆ ಹಿಂದೆ ಕೊಡ್ತಾರಂತಲ್ಲ,
ಇನ್ನ ಅವ್ರು ತಗೊಂಡಿಲ್ಲ, ಅವ್ರು ದುಡ್ಡೇ ಕಟ್ಟಿಲ್ಲ ಅವರು.
20 ವರ್ಷ ರೈತ ಉಳುಮೆ ಮಾಡೋದನ್ನ ನಿಲ್ಸಿದ್ರಲ್ಲ,
ಹರೀಶ್ ಸನ್ಮಾನ್ಯ
ಈಗ ಏನ್ ಮಾಡುದು
ಅದಕ್ಕೆ ರೈತರಿಗೆ ಪರಿಹಾರ ಯಾರು ಕೊಡ್ತಾರೆ?
ಸಭಾಧ್ಯಕ್ಷರೇ, ಅವ್ರು ಹಣ ಭಾಗಶಃ ಕಟ್ಟಿದ್ದಾರೆ, ನಾವು ಕೇಳಿದಷ್ಟು ಡಿಮಾಂಡ್ ಕಟ್ಟಿಲ್ಲ, ಅವ್ರಿಗೆ ಆ ಭೂಮಿ ಕೊಟ್ಟಿಲ್ಲ. ನಾವು KIADBಗೆ 28/8 ಹಾಕಿ ಹೋಗಿರೋದ್ರಿಂದ ನಾವು ಇದನ್ನ ಅವ್ರು ದುಡ್ಡು ಕೊಟ್ಟಿಲ್ಲ, ಅವ್ರಿಗೆ ಅದು ಬೇಕಾಗಿಲ್ಲ ಅಂತ ಅರ್ಥ. ಇದಾದ್ಮೇಲೆ ಇದ್ರು ನಾವೇನೀಗ ಇದು ಮಾಡಿದೀವಿ, ಸರ್ಕಾರ ಇದನ್ನ ಇದು ಮಾಡ್ಲಿಕ್ಕೆ ಇದನ್ನ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಕ್ಕೆ ನೋಡಿ ನೀವು ಮಾಡಿ ಅಂತ ಹೇಳಿದ್ರು.
ಗೊತ್ತಾಯ್ತು.
ಅದನ್ನ ಮಾಡಿ ನೋಡಿದಾಗ ಅದಕ್ಕೂ ಸೂಟೇಬಲ್ ಅಲ್ಲ ಅಂತ ಹೇಳಿದ್ದಾರೆ. ಈಗ ನಾವು ರೈತರಿಗೆ ಯಾವ ರೀತಿ ಜಮೀನನ್ನು ವಾಪಸ್ ಕೊಡಬೇಕು ಅನ್ನೋದನ್ನ ನಾವು ಇವತ್ತು ಪರಿಶೀಲನೆ ಮಾಡ್ತಾ ಇದ್ದೀವಿ. ನಾವು ಲೀಗಲ್ ಅಡ್ವೈಸ್ ತಗೊಂಡು ಅದನ್ನ ಸೂಕ್ತ ನಿರ್ಣಯಕ್ಕೆ ಹೋಗ್ತೀವಿ. ಈಗ ಒಂದು ತಪ್ಪು ಇವತ್ತಿನ ದಿವಸ ಏನು ಅದು ಸತ್ಯಾಸತ್ಯ ಅನ್ನೋದು ಗೊತ್ತಿಲ್ಲ, ಅವ್ರು ಉಪಯೋಗಿಸ್ತಾ ಇದ್ದಾರೆ ಅಂತ ನೀವು ಹೇಳಿದ್ರಿ,
ವೈ ಸುನಿಲ್ ಕುಮಾರ್
ನಾವು ಅದಕ್ಕೆ ದಾಖಲೆ ಕೊಡ್ತೀವಿ.
ಆಯ್ತು. ಅದನ್ನ ನೋಡಿ, ಅದು ಯಾಕೆ ಹಾಗೇನಾದ್ರೂ
ಕೊಡಿ, ಆಫೀಸ್ಗೆ ಕೊಡಿ.
ದಾಖಲೆ ಕೊಡ್ತೀವಿ.
ಒಂದು ನಾವು KIADBದವರು ನಾವು ಇದು ನಮ್ಮ ತಾಬೀದಲ್ಲಿದೆ, ಅದನ್ನ ಅವ್ರು ಉಪಯೋಗಿಸಿದ್ರೆ ಅದು ತಪ್ಪು. ಹಾಗೇನಾದ್ರೂ ಅದಿದ್ರೆ ಅದು ನಾನು ಕೂಡ ಪರಿಶೀಲನೆ ಮಾಡ್ತೇನೆ. ಆದ್ರೆ ಇವತ್ತು ಅವ್ರಿಗೆ ಇದನ್ನ ನಾವು KIADB ಅವ್ರಿಗೆ ಕೊಟ್ಟಿಲ್ಲ, ಅವ್ರು ತಗೊಂಡಿಲ್ಲ, ದುಡ್ಡನ್ನು ಕೂಡ ಕಟ್ಟಿಲ್ಲ ಅದನ್ನ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ, ಇನ್ನೂ ಇದೆ.
ಬೆಲ್ಲದ್ ಅವ್ರು ಮಾತಾಡ್ಲಿ. ಬೆಲ್ಲದ್
ಅಲ್ಲ, ಈಗ ಅವ್ರ ಸ್ಪೆಸಿಫಿಕ್ ರಿಕ್ವೆಸ್ಟ್ ಮೇಲೆ ಆ ಲ್ಯಾಂಡ್ ನೀವು ಅಕ್ವಿಷನ್ ಮಾಡಿರಿ.
ಸಭಾಧ್ಯಕ್ಷರೇ,
ಲ್ಯಾಂಡ್ ಅಕ್ವಿಷನ್ ಆಗಿ 28/8 ಏನು 24/8 ಏನು ಅದಾದ್ಮೇಲೆ ಈಗ ಅವ್ರು ನಮಗೇನು ಸಂಬಂಧ ಇಲ್ಲ, ನಮಗದು ಫಾಯ್ದೆ ಇಲ್ಲ ಅಂತ ಕೈ ತೊಳ್ಕೊಂತಾರಂತಂದ್ರೆ ಹೋಲ್ಡ್ ದಮ್ ರೆಸ್ಪಾನ್ಸಿಬಲ್. ಅವ್ರ ಕಡೆಯಿಂದ ವಸೂಲ್ ಮಾಡ್ರಿ ರೊಕ್ಕ, ಅವ್ರ ಕಡೆ ರೊಕ್ಕ ವಸೂಲ್ ಮಾಡ್ರಿ. ಈಗಿನ ರೇಟಿಗೆ ರೈತರಿಗೆ ಕೊಟ್ರಿ, ರೈತರಿಗೆ ಅವಾಗೂ ದುಡ್ಡು ಕೊಟ್ಟಿಲ್ಲ, 20 ವರ್ಷದಿಂದ ಅವ್ರಿಗೆ ಅಲ್ಲಿ ಉಳುಮೆ ಮಾಡೋಕ್ಕೂ ಆಗಿಲ್ಲ.
ಈಗ ಇವತ್ತು
ಆಯ್ತು, ಬೆಲ್ಲದವ್ರು ಮಾತಾಡ್ತಾರೆ, ಹರೀಶ್ ಮಾತಾಡ್ತಾರೆ.
ಈಗ ಇವ್ರ ನಮಗೆ ಬೇಡ ಅಂತಂದ್ರೆ ಅದಂಗ್ ಬಿಡ್ತೀರಿ?
ಅವ್ರೇನು ಪಾರ್ಷಿಯಲ್ ಪೇ ಅವರೇನು ಈಗ
ಓಕೆ
ಅದಂಗ ಅವ್ರನ್ನ ಬಿಡ್ತೀರಿ ನೀವು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರೇನು ಇದನ್ನ ಹಣ ಕಟ್ಟಿದ್ರು, ಅದನ್ನು ಕೂಡ ನಾನು ಹೇಳಿದ್ದೀನಿ.
ಆಯ್ತು, ಬೆಲ್ಲ ಮಾತಾಡ್ಲಿ, ಬೆಲ್ಲ ಕೂತ್ಕೊಳ್ಳಿ.
ಆ ಹಣವನ್ನು ನಾವು ಮುಟ್ಕೊಂಡು ಹಾಕೊಂಡಿದ್ದೀವಿ. ಕೇಳಿ, ಈಗ ಅದೇ ಹೇಳ್ತೀರಲ್ಲ, ಈಗ ಪ್ರೊಸೆಸ್ನಲ್ಲಿ ಇದ್ದೀವಿ ನಾವು.
ಈಗ ನೀವು ಮುಟ್ಕೋ ಅಂದ್ರೆ 20 ವರ್ಷ ಬೇಕಾ ಸಚಿವರೇ?
ಈಗ ಏನ್
20 ವರ್ಷ ನೀವು
ದಯವಿಟ್ಟು ಬಡ
ಮಾಡ್ಬೇಕು ಹರೀಶ್ ಕುಮಾರ್?
ಇದ್ರಿ, ಈಗ ನಾನು ಈಗ ಬಂದಿದ್ದೀನಿ.
ಬಡ
ಈಗ ನಾವು ಬಂದಾಗ ಈಗ ನಾವು
ನಾವು ನೀವು ಅಂತ ಹೇಳಿಲ್ವಲ್ಲ,
ನಿಮ್ಮ ಮೇಲೆ ಏನ್ ಬ್ಲೇಮ್
ಪರಿಶೀಲನೆ ಮಾಡ್ತಾ ಇದೀವಿ ನಾವೀಗ.
ಇದರಲ್ಲಿ
ಮಾಡತ್ತಿಲ್ಲ.
ಈಗ
ಅಲ್ಲ
ಹಿಂದಿದ್ದ ಎಲ್ಲ
ಏನ್
ಬೆಲ್ಲದ್,
ಸರ್ಕಾರಗಳು ಶ್ರೀಮಂತರ
ಆಯ್ತು,
ನೀವು ಕೂಡ
ಪರವಾಗಿ
ಈಗ ಹರೀಶ್ ಅವ್ರು
ಇದ್ರಿ.
ಕೆಲಸ ಮಾಡಿದೆ.
ಏನ್ ಮಾಡ್ಬೇಕೀಗ?
ನೋ I am telling, ಈಗೇನಾಗಿದೆ, ಈಗ ಅವರು ನಾವು ಪದೇ ಪದೇ ಇದು ಮಾಡಿದ್ರು ಕೂಡ
ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು?
ಅವ್ರು ಸತ್ತೋಗ್ತಾರೆ ರೈತರು, ಅದನ್ನು ಮಾಡ್ಬೇಕಷ್ಟೇ.
ಆಯ್ತು, ಈಗ ನಮ್ಮ ಮಂತ್ರಿ ಅವ್ರು ಏನ್ ಮಾಡ್ಬೇಕು ಹೇಳಿ?
ಅದೇ ನೀವು ಇದಾಗ ಮಾಡ್ಬೇಕಾಗಿತ್ತು ಅದನ್ನ,
ನಾಚಿಕೆ ಆಗತ್ತೆ ಇದನ್ನೆಲ್ಲ ಸದನದಲ್ಲಿ
ಏನ್ ಮಾಡ್ಬೇಕು
ನೀವು ಇದಾಗ
ಮಾತಾಡ್ಲಿ.
ಈಗ
ಮಾಡ್ಬೇಕಾಗಿತ್ತು ಅದನ್ನ.
ಹೇಳ್ತೀನಿ, ಇದು ಬರೀ ಇಷ್ಟೇ ಅಲ್ಲ,
ಮಿಸ್ಟರ್ ಹರೀಶ್, ಅವ್ರ ರಿಕ್ವೆಸ್ಟ್ ಏನಿದೆ ಇವತ್ತು ಅದನ್ನ ರೈತರಿಗೆ ವಾಪಸ್ ಕೊಡ್ಬೇಕು ಅಂತಿದೆ.
ಅದನ್ನ ಹೇಳಿ.
ಅದನ್ನ ನಾವು ಪರಿಶೀಲನೆ ಮಾಡ್ತಾ ಇದೀವಿ.
20 ವರ್ಷ
ಯಾವ ರೀತಿ ಕಾನೂನಾತ್ಮಕ ಸಮಸ್ಯೆಗಳನ್ನ ಮಾಡ್ಕೊಂಡು ನಾವು ಮಾಡ್ತಾ ಇದೀವಿ ಅದನ್ನು.
20
ಓಕೆ
ಆಗಿದೆ. ಅದನ್ನ ಆಮೇಲೆ ದಯವಿಟ್ಟು ಸಭಾಧ್ಯಕ್ಷರೇ, ಇದಿಷ್ಟೇ ಇಲ್ಲ,
ಆಯ್ತು, ಸುನಿಲ್ ಕುಮಾರ್.
ಅಲ್ಲಲ್ಲ, ಅದಕ್ಕೆ ಅದಕ್ಕೆ ಹೇಳ್ರಿ, ಅವ್ರು ಹೇಳ್ತಾ ಇದ್ರೆ ಜೆನ್ಯೂನ್ ಡಿಮಾಂಡ್ ಇದೆ.
ಇದೊಂದು ದೊಡ್ಡ ಹಗರಣ.
ಆಯ್ತು, ಅವ್ರು ಹೇಳಿದ್ದು ಅವ್ರಿಗೆ ಉತ್ತರ ಕೊಟ್ಟಿದಾರಲ್ಲ,
ದಯವಿಟ್ಟು
ಅಲ್ಲ, ಜೆನ್ಯೂನ್ ಡಿಮಾಂಡ್ ಇದೆ.
ದಯವಿಟ್ಟು ಇದೇ ಕೇಳಿ, ಇದೇ
ಈಗ ಏನ್ ಮಾಡ್ಬೇಕು?
ಅವ್ರು
KIADBದು ಹರಪನಹಳ್ಳಿ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ, ದಯವಿಟ್ಟು ನೋಡಿ, ಇದು ದೊಡ್ಡ ಹಗರಣ.
ಆಯ್ತು, ಈಗ ಏನ್ ಮಾಡ್ಬೇಕು?
ಕೇಳಿ, ನಾನು ಉತ್ತರ
ಆಯ್ತು
ಇದು ದೊಡ್ಡ ಹಗರಣ.
ಕೊಟ್ಟಿದ್ದೀನಿ, ಪರಿಶೀಲನೆಯಲ್ಲಿ ಇದೆ ಅಂತ
ಆಯ್ತು,
ಇದು
ಕೂಡ ಹೇಳಿದೀನಿ.
ಏನ್ ಮಾಡ್ಬೇಕು
ಎಲ್ಲ
ದುಡ್ಡು ಕಟ್ಟಿಲ್ಲ ಅವತ್ತು
ಹೇಳಿ ಈಗ?
ಸರ್ಕಾರಗಳು ಶ್ರೀಮಂತರಿಗೆ ಬಡ ರೈತರ ರಕ್ತವನ್ನ
ಸಹ, ಪದೇ ಪದೇ ನೋಟಿಸ್ ಕೊಟ್ಟರು ಕಟ್ಟಿಲ್ಲ. ಸುಮ್ಮನೆ
ನಿಮ್ಮ ಈಗ ಗಮನ ಏನನ್ನು ಸೆಳೀತೀರಿ?
ಹೀರಿ ಶ್ರೀಮಂತರ ಕಡೆ ಹೇಳ್ತೀನಿ ಕೇಳಿ, ಹೌದು ರೀ, ಇದು
ಏನಾಗ್ಬೇಕೀಗ?
ಕೊಡ್ತೀನಿ ನಾನು.
ಏನಾಗ್ಬೇಕು ಹೇಳಿ?
ಹೇಳ್ತೀನಿ.
ಬೇರೆ ಬೇರೆ ಉತ್ತರ ಕೇಳ್ಕೊಂಡು ಹೋದ್ರೆ
ಹರಪನಹಳ್ಳಿ ತಾಲೂಕಿನ ದುಗ್ಗಾವತಿ ಗ್ರಾಮದಲ್ಲಿ ಇವರು ಸುಮಾರು 220, ದಯವಿಟ್ಟು ಇದು
ಸನ್ಮಾನ್ಯ ಸಭಾ ಈ ವಿಷಯಕ್ಕೆ ಅವ್ರು ಮಾತಾಡ್ತಿದ್ರೆ ಉತ್ತರ ನಾನು ಕೊಡಕ್
ಈ ವಿಷಯ ಸಂಬಂಧಪಟ್ಟಾಗ
ದಯವಿಟ್ಟು
ತಯಾರಿದ್ದೀನಿ,
ಮಾತಾಡಿ.
ನೋಡಿ,
ಕೊಟ್ಟಿದ್ದೀನಿ. ಬೇರೆ ಬೇರೆ ವಿಚಾರಗಳು ನೀವು ಪ್ರಸ್ತಾಪ ಮಾಡಕ್ ಹೋದ್ರೆ ಅಂತ
ಆಯ್ತು
KIADB ಅವರು
ಪ್ರಶ್ನೆ ಕೇಳಿ ನಾನು ಉತ್ತರ ಕೊಡ್ತೀನಿ ನಿಮ್ಗೆ.
ಮಂತ್ರಿ ಅವ್ರೆ, ಆಯ್ತು,
ಶ್ರೀಮಂತರಿಗೆ ಬಡ ರೈತರ ರಕ್ತ ಕುಡಿದಿದ್ದಾರೆ.
ಓಕೆ
ಸುಮಾರು 238 ಎಕರೆ ಜಮೀನನ್ನ, ಒಂದ್ ನಿಮಿಷ ಕೇಳಿ, ನಾನು ಯಾವತ್ತೂ ಮಾತಾಡಲ್ಲ,
ಓಕೆ ಆಯ್ತು. ಈಗ ಅಲ್ಲ, ಕೇಳಿ ಕೇಳಿ ಸಾಕಾಯ್ತು ಈಗ. ಅಲ್ಲ, ಈಗ
You should not allow.
ನಾನು ನೇರವಾಗಿ ಒಬ್ಬ ಸಚಿವರ
ನೀವು ಗಮನ
ಯಾವ್ದಾದ್ರು ಕೇಸ್ ನೀವು ಮಾತಾಡ್ತಾ ಇದ್ರಿ
ಮೇಲೆ ನಾನು ಮಾತಾಡ್ತಿದ್ದೀನಿ, ದಯವಿಟ್ಟು ಅವಕಾಶ ಕೊಡಬೇಕು.
ಸೆಳೆದಿದ್ದೀರಿ ಅಲ್ಲ, ಮಾತಾಡಿದಿರಲ್ಲ, ಏನ್ ಅವಕಾಶ ಕೊಡು ಮತ್ತೆ ಮತ್ತೆ
ಅಲ್ಲ
ಇಲ್ಲ, ಇನ್ನೂ ದೊಡ್ಡ ಹಗರಣ ಇದೆ ಕೇಳಿ,
ಗಮನ ಸೆಳೀಲಿಕ್ಕೆ? ನೀವು ವಿಚಾರ ಎಲ್ಲ
ಸಭಾಧ್ಯಕ್ಷರೇ,
ಇನ್ನೂ ಕೇಳಿ,
ಹೇಳಿದ್ದೀರಿ, ಆಯ್ತು.
ಇದು ಹಗರಣ ಆಗಿದ್ರೆ ನೀವು
ಅವ್ರ ಉತ್ತರ
ಒಂದು
ಮಾಡಿರ್ಬೇಕು, ನಿಮ್ ಸರ್ಕಾರದಾಗ ಮಾಡಿರ್ಬೇಕು, ನಮ್ ಸರ್ಕಾರ ಮಾಡಿಲ್ಲ ಇದನ್ನ.
ಕೊಡ್ಲಿ ಅವ್ರು. ಹೌದು, ನಾನೀಗ ನಿಮ್ ಬಗ್ಗೆ ಹೇಳ್ತಾ ಇಲ್ಲ
ಸುಮ್ಮನೆ ಮಾತಾಡ್ತಾ ಇದ್ರಲ್ಲ ಏನಾದ್ರೆ
ಆ ಮಂತ್ರಿ
ಸ್ವಾಮಿ, ನಾನು ನಿಮ್ ಬಗ್ಗೆ ದಯವಿಟ್ಟು
ಯಾವ್ದೇ ಬೇರೆ ಬೇರೆ ಎಷ್ಟೊತ್ತಿಂದ ಮಾತಾಡ್ತಾ ಇದ್ರಿ ಸಭಾಧ್ಯಕ್ಷ?
ಮಂತ್ರಿ ಅವರೇ,
You can't allow this.
ನಿಮ್ ಬಗ್ಗೆ ಹೇಳ್ತಾ ಇಲ್ಲ ನಾನು.
ಸುಮ್ಮನೆ ನಾನ್ಸೆನ್ಸ್.
ಯಾರು 2006ರಲ್ಲಿ ಯಾರು ಇರ್ತಾರೋ ಅವ್ರಿಗೆ ಆಗ್ತದೆ.
ಮಂತ್ರಿ ಅವರೇ,
ತಾವು ತಮ್ಮ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಆಯ್ತು
ಬೇರೆ ಯಾವ್ದೋ ಜಿಲ್ಲೆದಲ್ಲಿ ತಗೊಂಡು ಅದನ್ನ ಮಾತಾಡ್ತಾ ಇದಾರೆ ಅದನ್ನ.
ಆಯ್ತು
ಅದೇ ಅದು ನನ್ನ ರೀ,
ಅಲ್ಲಲ್ಲ, ಅವರು ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ತಾ ಇಲ್ಲ, ತಮ್ಮ ಬಗ್ಗೆ ಹೇಳ್ತಾ ಇಲ್ಲ.
ಅಲ್ಲ ನೋಡಿ, ಕೇಳಿ, ಒಂದ್ ಹೇಳ್ತೀನಿ,
ರಾಜ್ಯದಲ್ಲಿ ಎಲ್ಲೇ ಅನ್ಯಾಯ ಆದ್ರೂ ನನಗೆ ಹಕ್ಕಿದೆ.
ತಾವು ಎಕ್ಸೈಟ್ ಆಗ್ಬೇಡಿ, ತಮ್ಮ ಬಗ್ಗೆ
ಆಯ್ತು.
ಎಕ್ಸಾಕ್ಟ್ ಅಲ್ಲ,
ಹೇಳ್ತಾ ಇಲ್ಲ.
ರಾಜ್ಯದಲ್ಲಿ ಎಲ್ಲೇ ಅನ್ಯಾಯ ಮಾಡಿದ್ರು
ನೀವೀಗ
can't allow this.
ನನಗೆ ಹಕ್ಕಿದೆ.
ಗಮನ ಸೆಳೆದು ಅದನ್ನು ಮಾತ್ರ ಮಾತಾಡಿ.
ಬೇರೆ ವಿಜಯನಗರ ಕೇಸ್ ನನಗೆ ಇನ್ಫಾರ್ಮೇಶನ್ ಇಲ್ಲ.
ಅಲ್ಲ, ಅವ್ರು ಏನ್ ಹೇಳ್ತಾ ಇರೋದು,
KIADB
Sunil Kumar
ಅಲ್ಲ
ಅವರು
ಬರ್ಚ
ಸನ್ಮಾನ್ಯ ಸಭಾ
ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ.
ಶ್ರೀಮಂತರ ಸಂಬಂಧ
ನೀವು ಕುಳ್ಳಾಲೆ.
ಯಾಕೆ ಕೇಳಲಿಕ್ಕೆ ತಯಾರಿಲ್ಲ?
ನೋಡೋಣ, ಒನ್ ಮಿನಿಟ್ ಸಭಾಧ್ಯಕ್ಷರೇ, you can't allow this.
ಕೇಳಿ. ನನ್ನ
ಅಧ್ಯಕ್ಷರವ್ರು ಅವಕಾಶ ಕೊಡ್ರಿ, ಅವ್ರು ಏನ್
ಅವರು ಬೇರೆ ಜಿಲ್ಲೆದಲ್ಲಿ ಬೇರೆ
ಆಯ್ತು,
ಹೇಳ್ಬೇಕಾಗ್ತದೆ
ಒಂದು ಯಾವ್ದೋ
I will
ಹೇಳ್ತಾರೆ.
ಕೇಸ್ ಕೇಳಿದ್ರೆ
manage.
ಯಾವ ಜಿಲ್ಲೆ ಆದನ್ರಿ, ಇಡೀ ರಾಜ್ಯ ದೇಶದ್ದೇ ಕೇಳ್ಬೋದು, ಇಡೀ ದೇಶದ ಕೇಳ್ಬೋದು, ಬರೀ ರಾಜ್ಯದ್ದಲ್ಲ ದೇಶದ್ದೇ ಕೇಳ್ಬೋದು.
ಅದು ಪ್ರಶ್ನೆ ಕೇಳಿದ್ರೆ ಅದನ್ನ ಸ್ಪೆಸಿಫಿಕ್ ಆಗಿ ಈಗ ಇದನ್ನ ಕೇಳಿದ
ಅನ್ಯಾಯ
M Patil.
ಅಲ್ಲ, ಇದು ರೂಲ್ 69 ಇದು
ನಡೆದಾಗ ನಾನು ಪ್ರತಿಭಟಿಸ್ತೀನಿ
ಆಯ್ತು ಆಯ್ತು,
what is the subject? What is the subject sir?
sir.
I talk to you.
ಇದು KIADB
ಅದನ್ನ ಬಿಟ್ಟು ಬೇರೆ ಕಡೆ ಕೇಳಿದ್ರೆ
ಆಯ್ತು.
ಸಚಿವರಿದ್ದಾರೆ,
ನಾನೇನು ಉತ್ತರ ಕೊಡ್ಲಿ?
ಹರೀಶ್ ಕುಮಾರ್, ಹರೀಶ್ ಅವ್ರು ಇಲ್ಲಿ ಕೇಳಿ.
ಅಲ್ಲ, ಅವ್ರು ಹೇಳ್ತಾ ಇರೋದು ಶ್ರೀಮಂತರಿಂದ ರೈತರಿಗೆ ಅನ್ಯಾಯ
ಹೌದು
ನೀವು
ಆಗಿದೆ,
ಬೆಲ್ಲದ್ ಇವರು
ಬೆಲ್ಲದ್
ಇರ್ಲಿ, ಕೊಡಲ್ಲ, ಪರ್ಮಿಷನ್
ನನಗೆ ಉತ್ತರ ಕೊಡಕ್ಕೆ ನನಗೆ
ಬೆಲ್ಲದ್
ಶ್ರೀಮಂತರಿಂದ ರೈತರಿಗೆ ಅನ್ಯಾಯ ಆಗಿದೆ, ಅದನ್ನ
ಕೊಟ್ಟಿಲ್ಲ, ಕೊಟ್ಟಿದ್ದೀನಿ, ಕೊಡಲ್ಲ ಅವರು.
ನನ್ ಕಡೆ ಇನ್ಫಾರ್ಮೇಶನ್ ಇಲ್ಲ.
ಕರೆಕ್ಷನ್ ಮಾಡಿ ಅಂತ.
ಬೆಲ್ಲದ್
ಏನ್ರಿ ಒಂದ್ಸಲ ಡೀಟೇಲ್ ಆಗಿ ಮಾತಾಡ್ರು, ಯಾರ್ಯಾರ ಕಾಲದಾಗ ಎಷ್ಟೆಷ್ಟು ಅನ್ಯಾಯ ಆಗಿದೆ ಅಂತೇಳಿ.
ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ, M B Patil,
ಅಲ್ಲ, ನಾನು ಸನ್ಮಾನ್ಯ
ಅಲ್ಲ, is talking about some other case.
ಒಂದ್ ನಿಮಿಷ Harish,
M B ಮಾತಾಡಿ.
ಸಭಾಧ್ಯಕ್ಷರೇ,
ಹರೀಶ ಒಂದ್ ನಿಮಿಷ.
ಹರೀಶ್,
ನಾನು MB Patil ಅವ್ರ ಕಾಲದಲ್ಲಿ ಆಗಿದೆ ಅಂತ ಹೇಳೇ ಇಲ್ಲ.
ನಾನು ಹೇಳಿ
ಅಲ್ಲ ರೀ, ಬೇರೆ ಕೇಸ್ಗಳು ಕೇಳ್ತಾ ಇದ್ರಿ.
ಅವ್ರ್ಯಾಕೆ ನಿಮಗೆ ಅಂತ ಅನ್ಕೋಬೇಕು?
ಈಗ ವಿಜಯನಗರ್ ಕೇಸ್ ಕೇಳ್ತಾ ಇದ್ದಾರೆ,
ಯಾರು
ಈಗ ಹರೀಶ್ ಅವರೇ, ಬಿ ಪಿ ಹರೀಶ್ ಇಲ್ಲಿ
ಇಲ್ಲಿ ಏನಾಗಿದೆಯಾ? ನನ್ನ ಕಡೆ ಮಾಹಿತಿ ಇದೆಯಾ?
ಮಾಡಿದಾರೋ ಅವ್ರಿಗೆ ಬರುತ್ತೆ.
ಕೇಳಿ, B P Harish ಅವ್ರು ಇಲ್ಲಿ
Can I have information?
ಹಾಗಾದ್ರೆ
ಕೇಳಿ,
ಬೆಲ್ಲ you advise.
ಸಭಾಪತಿಗಳೇ ಒಂದ್ ನಿಮಿಷ ಅವಕಾಶ ಕೊಡಿ.
ಇಲ್ಲಿ ಕೇಳಿ, ನಾನು ಹೇಳ್ತಿ ಕೇಳಿ, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ.
ಸಚಿವರು ಒಂದ್ ನಿಮಿಷ, ನಾನು ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ.
ಅಲ್ಲ ನೋಡಿ, ನೀವು ಯಾವ ಒಂದು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದೇ
ಗಮನ ಸೆಳೆಯುವ ಸೂಚನೆ ಹಾಕಿದ್ದೀರಿ, I will talk.
ಈ ಕೇಸ್ನಲ್ಲಿ ನಮ್ಮ ಪರಿಶೀಲನೆಯಲ್ಲಿದೆ ರೈತರಿಗೆ ಯಾವ ರೀತಿ ವಾಪಸ್ ಕೊಡಬೇಕು ಅಂತ ನಾವು ಚಿಂತನೆ ಮಾಡ್ತಾ ಇದ್ದೀವಿ.
ಆಯ್ತು,
28/8 ಆಗಿ ಹೋಗಿದ್ರಿಂದ ಕೂಡ ನಾವು ಅವ್ರಿಗೆ ಯಾವ ರೀತಿ ವಾಪಸ್ ಕೊಡಬೇಕು ಅಂತ ನಾವು ಚಿಂತನೆಯಲ್ಲಿ ಇದ್ದೀವಿ.
don't react. ಆಯ್ತು, ಆಯ್ತು, ಹರೀಶ್ ಅವರೇ,
ಸಭಾಪತಿಗಳೇ, 20 ವರ್ಷ ರೈತರಿಗಾದಂತ ಲಾಸು ಕೂಡ ತುಂಬಿಕೊಡ್ತಕ್ಕಂಥ ಜವಾಬ್ದಾರಿ KIADBಗಿದೆ.
ಆಯ್ತು ಆಯ್ತು.
ಅದ್ರ ಜೊತೆ ಇನ್ನು ವಿಜಯನಗರದಿದೆ.
ಅಲ್ಲ, ಅದನ್ನು ಈಗ ಗಮನ ಸೆಳೆ ಯಾವ ಯಾವ ಮಾತನ್ನು ಮಾತಾಡಲಿ ಯಾಕೆ?
ದಯವಿಟ್ಟು ಕೇಳಿ. ನಾನು ಸನ್ಮಾನ್ಯ MB Patil ರವ್ರ ಜೊತೆ
ಹಾಗೆಲ್ಲ ಹೇಳ್ದು ಕೇಳಿ. ಆ ಮೈಕ್ ನೋಡಿ, nothing will go on record. ಆ ಮೈಕ್ ಆಫ್ ಮಾಡಿ, nothing will go on record. Okay, ಆಯ್ತು. ಸುನಿಲ್ ಕುಮಾರ್ ಮಾತಾಡಿ,
ರೈತರಿಗೋಸ್ಕರ ಎಲ್ಲ ಆಫ್
ಸುನಿಲ್ ಮಾತಾಡಿ, ಸುನಿಲ್ ಮಾತಾಡಿ. ನಾನು ಮಾತಾಡ ಪ್ಲೀಸ್. ಆಯ್ತು, ನಾನು ಮಾತಾಡ್ತೇನೆ. ಆಯ್ತು, ಮಾತಾಡ್ತೇನೆ ಅವ್ರಿಗೆ.
ಅದು ನಾಳೆ ತಗೊಳಕ್ ಹೇಳಿ ಸರ್.
ಸಭಾಧ್ಯಕ್ಷರೇ, ವಿಜಯ್ ಈಗ ಸುನಿಲ್ ಕುಮಾರ್
ಎಲ್ಲ ಎಲ್ಲ ಗೊತ್ತು ಬಂದ್ಲೆ.
ಓಕೆ,
ಕೇಳಿ, ಅವರು ವಿಜಯ್ ಬೇರೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಬೇರೆ ಜಿಲ್ಲೆದು.
ಏ ಬಿಡು ಬಿಡು.
ಆಯ್ತು ಬಿಡಿ ಅವ್ರಿಗೆ.
ನನಗೆ ಅದು ಮಾಹಿತಿ ಇಲ್ಲ, ಆ ಪ್ರಶ್ನೆನೂ ಇವ್ರದಲ್ಲ.
ಹರೀಶ್ ಅವರೇ,
ಹರೀಶ್, ಅದನ್ನ
ಆಯ್ತು, ನಾಳೆ
ಪ್ರಶ್ನೆ
ನಾಳೆ ಕ್ವಶನ್ ಹಾಕಿ.
ಕೊಡ್ತಾರೆ.
ಕೇಳಿ ಕೊಡ್ತೀನಿ ನಾನು.
ನಾಳೆ ಕೊಡೋಣ ಬಿಡಿ ಅದನ್ನ.
ಹರೀಶ್, ಅದನ್ನ ನಾಳೆ ಕ್ವಶನ್ ಹಾಕಿ.
ಕೇಳಿ ಪ್ರಶ್ನೆ, ನೀವು ಪ್ರಶ್ನೆ ಕೇಳ್ರಿ, ಅದನ್ನ ಉತ್ತರ ಕೊಡ್ತೀನಿ.
ಹಾ, ಅದೇ ಮಾಡಿ.
ಹಾ, ಅಷ್ಟು ಮಾಡಿ
ಆಯ್ತು, ಬನ್ನಿ ಬನ್ನಿ,
ಮತ್ತೆ
ನೀವು ಅದನ್ನ.
ಸ್ವಾಗತ ಇದೆ, ದಯವಿಟ್ಟು ಬನ್ನಿ.
ಕೊಡ್ತೀನಿ. ದಯವಿಟ್ಟು ನಾನು ಈ ಸದನದಲ್ಲಿ ಹೇಳ್ಬಾರ್ದು, ನಿಮ್
ಆಯ್ತು, ಬನ್ನಿ ಬನ್ನಿ.
ಆಯ್ತು ಆಯ್ತು, ಏನ್ ಮಾತಾಡ್ತೀರಿ
ಬೀಗರ ಪರವಾಗಿ.
ಪ್ಲೀಸ್ Don't bring ಅದ ಹರೀಶ್, ಇದೆಲ್ಲ ತಪ್ಪು ಮಾತಾಡ್ಕೋಬೇಡಿ.
ನೀವು? ಏನ್ ಒಟ್ಟಾರೆ ಮಾತಾಡ್ತೀರಿ ನೀವು?
ಆಯ್ತು ಸಚಿವರೇ, ಕೂತ್ಕೊಳ್ಳಿ.
This will not be tolerated.
ಆಯ್ತಲ್ಲ.
ಇದೆಲ್ಲ ನೀವು ಬೀಗ್ತನ ಇದ್ರೆ ಅದು ಬೇರೆ.
You take it from the record. ಅದನ್ನು ಇವರೇ ಅದಕ್ಕೆ ಅದು ಹಿಂದೆ ಪಡೆಯಿರೋದನ್ನು.
ಇಲ್ಲಿ ನಾನು ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹರೀಶ್ ಅವರೇ, ಏನ್
ಇದೆಲ್ಲ ಇದು ಸನ್ಮಾನ್ಯ
ಓಕೆ.
it's not correct.
ಸಭಾಧ್ಯಕ್ಷರೇ, ಅದು ಬೀಗ್ತನ ಮಾಡಿರ್ಬೋದು, ಅದಿರೋ
ಏನ್ ಮಾತಾಡ್ತೀರಿ?
ಅದು
ಬೇರೆ ಇದೆ.
Don't get all
ಕಡತದಿಂದ
ಬೆಲ್ಲದವ್ರಿಗೂ
this thing.
ತೆಗಿಸ್ಬೇಕು ಮಾನ್ಯ ಅಧ್ಯಕ್ಷರೇ.
ನಮಗೆ ಬೀಗ್ತನ ಇದಾವೆ, ಎಲ್ಲರಿಗೂ ಬೀಗ್ತನ ಇದಾವೆ ಇಲ್ಲಿ.
That has to be remove from the ಇದು
ಅದು ಕಡದಿಂದ ತೆಗೀರಿ.
ಅರೆ.
ಕಡತದಿಂದ ತೆಗಿಸಿ ಅದು.
I I take it out.
Sunil, this is not the way is behaved.
It is not appropriate. You cannot make an cast an aspersion on a
ಮಾನ್ಯ ಅಧ್ಯಕ್ಷರೇ,
ಆಯ್ತು ಪ್ರಶ್ನೆ ಶರಣ್ Prakash,
minister. You can't do that.
ಆಯ್ತು ಕುತ್ಕೊಳ್ಳಿ ಸರ್ ನೀವು, ಆಯ್ತಲ್ಲ ಮುಗೀತಲ್ಲ, ನಿಮ್ಮ ನಿಂತ್ಕೊಂಡ್ರೆ ಮತ್ತೆ ಚರ್ಚೆ ಶುರುವಾಗತ್ತೆ.
ಅದು ಕಡದ ಹಿಂದೆ ತೆಗೀರಿ. ಹರೀಶ್, ಮಾತಾಡ್ಲಿಕ್ಕೆ ಅವಕಾಶ ಏನೆಲ್ಲ
ಆಯ್ತು ಅಂತ
ಅದು
ಮಾತಾಡೋದಲ್ಲ.
ಹೇಳಿದ್ರಲ್ಲ ಅವರು.
ವಿಜಯನಗರಕ್ಕೆ ನಾನು ಎಲ್ಲಿ ಹೇಳಿ ನಾಳೆ ಹರೀಶ್ ಅವರ ಆ ವಿಜಯನಗರದ್ದು ನನಗೆ ಮಾಹಿತಿ ಇಲ್ಲ, ಪ್ರಶ್ನೆ ಕೇಳಿಲ್ಲ, ಅದು ದಯವಿಟ್ಟು ಬನ್ನಿ ಕೊಡಿ, ಅದನ್ನು ಕೂಡ ನಾನು ಪರಿಶೀಲನೆ ಮಾಡ್ತೀನಿ, ಏನಿದೆ ಅದನ್ನು ಇನ್ಫಾರ್ಮೇಶನ್ ತಗೊಂಡು
ಏ ಹರೀಶಣ್ಣ,
ಓಕೆ
ಅದಕ್ಕೂ ನಿಮ್ಗೆ ಉತ್ತರ ಕೊಡ್ತೀನಿ. ತಪ್ಪಿದ್ರೆ ಅವ್ರಿಗೆ ಶಿಕ್ಷಣ ಮಾಡ್ತೀನಿ, ಆಯ್ತಾ?
ಸುನಿಲ್.
ಮಾನ್ಯ ಅಧ್ಯಕ್ಷರೇ.